ನಮಸ್ಕಾರ ವೀಕ್ಷಕರೇ, PM ಕಿಸಾನ್ ಸಮ್ಮಾನ ನಿಧಿ 18ನೇ ಕಂತಿನ ಹಣ ನಿಮ್ಮ ಖಾತೆಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂದ್ರೆ ಈ 2 ಕೆಲಸಗಳನ್ನ ಮಾಡದೆ ಆದ್ರೆ ನಿಮ್ಮ ಖಾತೆಗೆ 100% ಹಣ ಜಮಾ ಆಗತ್ತೆ. ಸ್ವತಃ ಕೇಂದ್ರ ಸರ್ಕಾರವೇ ಹೇಳಿದೆ, ನಾನು ಹೇಳ್ತಾ ಇಲ್ಲ, ಸ್ವತಃ ಕೇಂದ್ರ ಸರ್ಕಾರ ಏನ್ ಹೇಳಿದೆ ಆ ಒಂದು ಅಪ್ಡೇಟ್ ಅನ್ನ ನಿಮ್ಗೆ ತರ್ತಾ ಇದ್ದೀನಿ, ನಿಮ್ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಸೊ ಹಾಗಾದ್ರೆ ಈ 2 ಕೆಲಸಗಳು ಏನು ಅನ್ನೋದರ ಬಗ್ಗೆ ಮಾಹಿತಿನ ಚರ್ಚೆ ಮಾಡೋಣ. ಅದ್ರ ಜೊತೆಗೇನೆ ಸೊ ನಿಮಗೆ ಮುಂದೆ ಬರ್ಬೇಕಂದ್ರೆ ಕಂತುಗಳು ಇದಷ್ಟೇ ಅಲ್ಲ, 18ನೇ ಕಂತು ಅಷ್ಟೇ ಅಲ್ಲ, ಮುಂದೆ ಎಲ್ಲ ಕಂತುಗಳು ನಿಮ್ಮ ಖಾತೆಗೆ ಜಮಾ ಮಾಡ್ಬೇಕಂದ್ರೆ ಈ 2 ಕೆಲಸಗಳನ್ನ ನೀವು ಮಾಡಿದ್ರೆ ಸಾಕು, ಮುಂದೆ ಎಲ್ಲ ಕಂತುಗಳು ತಾನಾಗಿನೇ ಜಮಾ ಆಗತ್ತೆ. ಅದೇ ರೀತಿಯಾಗಿ ಬೇರೆ ಬೇರೆ ಸ್ಕೀಮ್ಸ್ಗಳು ಕೂಡ ಇರ್ತವೆ ರೈತರಿಗೋಸ್ಕರ. ಒಂದು ಎಲ್ಲ ಸ್ಕೀಮ್ಸ್ಗಳು ಕೂಡ ಈ 2 ಕೆಲಸದ ಮೇಲೆ ನಿಂತಿರುವಂತದ್ದು. ನೀವು ಮಾಡಿದ್ದೆ ಆದ್ರೆ ನಿಮ್ಮ ಒಂದು ಈ ಒಂದು 2 ಕೆಲಸಗಳನ್ನ ಕರೆಕ್ಟ್ ಆಗಿ ಮಾಡಿದ್ರೆ ನಿಮ್ಮ ಖಾತೆಗೆ 100% ಜಮಾ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿದೆ. ಸೊ ರೈತರಿಗಂತೂ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈಗಾಗಲೇ ನೋಡಬಹುದು ಅಕ್ಟೋಬರ್ 5ನೇ ತಾರೀಕು ಈ ಒಂದು PM ಕಿಸಾನ್ ಸಮ್ಮಾನ್ ನಿಧಿ 18ನೇ ಕಂತಿನ ಹಣ ರಿಲೀಸ್ ಆಗಿರುವಂತದ್ದು. ಸೊ ಹಾಗಾದ್ರೆ ನಿಮ್ಮೆಲ್ಲರ ಖಾತೆಗೆ ಬಂದಿಲ್ಲಪ್ಪ ಅಂದ್ರೆ ಸುಮಾರು 20,000 ಕೋಟಿ ಹಣ ಇದಕ್ಕೆ ರಿಲೀಸ್ ಆಗಿರುವಂತದ್ದು, ಓಕೆನಾ? 20,000 ಕೋಟಿ ಸುಮಾರು ಇದರಲ್ಲಿ 11 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳು ರೈತರು ಇದಾರಂತಾನೆ ಹೇಳ್ಬೋದು. ಇಲ್ಲಿ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಹಣ ಜಮಾ ಆಗತ್ತೆ. ಸೊ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದರೆ, ಅದೇ ರೀತಿಯಾಗಿ ಈ 2 ಕೆಲಸಗಳನ್ನ ಮಾಡಿದರೆ ಸೊ ಅವರಿಗೆ ಮಾತ್ರ ಹಣ ಜಮಾ ಆಗುತ್ತೆ. ಬರೀ ಅರ್ಜಿ ಸಲ್ಲಿಸ್ಬಿಟ್ರೆ ಮಾತ್ರ ಅಲ್ಲ, ಈ 2 ಕೆಲಸಗಳನ್ನ ಮಾಡಬೇಕು. ಮೊದಲನೇದಾಗಿ ಈ KYC. ಈ KYC ಅಂದ ಬಳಿಕ ನೀವು ತಲೆ ಕೆಡ್ಸ್ಕೊತೀರಾ, ಇದೇನಪ್ಪ ಬರೀ ಇದನ್ನ ಹೇಳ್ತಾರೆ, ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಈ KYC ಹೇಳ್ತಾರೆ ಅಂತ ಅನ್ಬೋದು. ನಿಜ ವೀಕ್ಷಕರೇ, ನಿಮಗೆ ಅನಿಸಿರುತ್ತೆ ಈ KYC ಆಗಿದೆ ಅಂತ. ಬಹಳಷ್ಟು ಫಲಾನುಭವಿಗಳದ್ದು ಈ KYC ಇಲ್ಲದ ಕಾರಣಕ್ಕಾಗಿ ಹೋದ 17ನೇ ಕಂತಿನಲ್ಲಿ ತಿಳ್ಕೊಳ್ಳಿ, 11 ಕೋಟಿ 25 ಲಕ್ಷ ಫಲಾನುಭವಿಗಳಲ್ಲಿ 9 ಕೋಟಿ 30 ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ. ಇನ್ನು ಉಳಿದಂತಹ 3 ಕೋಟಿ ಫಲಾನುಭವಿಗಳು ಸುಮಾರು ಅವ್ರಿಗೆಲ್ಲರಿಗೂ ಕೂಡ ಹಣ ಹೋಗಲ್ದ ಕಾರಣ ಏನಪ್ಪಾ ಅಂದ್ರೆ ಈ ಒಂದು ಈ KYC ಮಾಡಿಸಿಲ್ಲ, ಅದಕ್ಕೋಸ್ಕರ. ಅದರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿನೇ ಒಂದು 10 ಒಂದು 15 ಲಕ್ಷದ ಫಲಾನುಭವಿಗಳು ಕೂಡ ಇದಾರಂತೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ನಮ್ಮ ಒಂದು ರಾಜ್ಯದಲ್ಲಿ ಈ KYC ಮಾಡಿಸಿಲ್ಲಂತೆ. ಸೊ ಅವರೆಲ್ಲರೂ ಕೂಡ ಈ KYC ಮಾಡಿಸ್ಕೋಬೇಕಲ್ಲ, ಅವ್ರಿಗೆಲ್ಲರಿಗೂ ಕೂಡ ಮುಖ್ಯವಾದ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ಕೇಂದ್ರ ಸರ್ಕಾರವೇ ಸ್ವತಃ ಹೇಳಿದೆ ಈ KYC done ಯಾರು ಮಾಡಿಲ್ಲ, ಸೊ ಆದಷ್ಟು ಬೇಗ ಈ KYC ಮಾಡಿಸ್ಕೊಳ್ಳಿ. ಎಲ್ಲಿ ಮಾಡಿಸ್ಬೇಕಂದ್ರೆ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ, CSC ಸೆಂಟರ್ಗಳಿಗೆ ಹೋಗಿ ನೀವು ಆರಾಮಾಗಿ ಈ KYC ಅನ್ನ ಮಾಡಿಸ್ಕೋಬಹುದು. ಇಲ್ಲಪ್ಪ ಅಂದ್ರೆ ನಿಮ್ಗೆ ಈ ಒಂದು ಹಣ ಏನಿದೆ ಅಲ್ಲ, 18ನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಯಾವ ಕಂತುಗಳು ಕೂಡ ನಿಮಗೆ ಸಿಗೋದಿಲ್ಲ. ಸೊ ಆದಷ್ಟು ಬೇಗ ಈ KYC ಅನ್ನ ಮಾಡಿಸ್ಕೊಳ್ಳಿ. ಅದೇ ರೀತಿಯಾಗಿ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇದು ಕೇಂದ್ರ ಸರ್ಕಾರ ಇದು ಕೂಡ ಕೊಟ್ಟಿರುವಂತದ್ದು. ಬಹಳಷ್ಟು ಫಲಾನುಭವಿಗಳು ಏನಿದೆ ಹೊಲ ಗದ್ದೆಗಳನ್ನ ಮಾರಾಟ ಮಾಡಿರ್ತೀರಾ. ಈಗ ನೋಡಿ, ನಿಮ್ಮ ಹೊಲಗಳಲ್ಲಿ ಈಗ ಹೆಚ್ಚಾನೆಚ್ಚು ಫಲಾನುಭವಿಗಳು ಈ ಒಂದು PM ಕಿಸಾನ್ ಸಮ್ಮಾನ ನಿಧಿ ಮಾಡಿಸಿರ್ತಾರೆ, ಅಪ್ಲಿಕೇಶನ್ ಹಾಕಿರ್ತಾರೆ. ಒಬ್ಬೊಬ್ರದ್ದು ಹೊಲ ಒಬ್ಬೊಬ್ರದ್ದು ಮಾರಿರ್ತಾರೆ, ಅವ್ರ ಹತ್ರ ಹೊಲಾನೇ ಇರೋದಿಲ್ಲ, ಆದ್ರೂ ಸಹಿತ PM Kisan ರೈತರಂತ ಹೇಳಿಕೆ ಪ್ರೂಫು ಇರೋದಿಲ್ಲ. ಆದ್ರೆ ನಾನು ರೈತ ಅಂತ ಹೇಳ್ಬಿಟ್ಟು ಹಣವನ್ನ ಪಡಿತಾ ಇರ್ತಾರೆ. ಅವರೆಲ್ಲರದು ಕೂಡ ಈಗ ತೆಗೆದಾಕ್ಬೇಕಲ್ವಾ PM Kisan ಯೋಜನೆಯಿಂದ. ಮತ್ತು ಬಹಳಷ್ಟು ಫಲಾನುಭವಿಗಳು ಏನ್ ಮಾಡ್ತಾ ಇದ್ದಾರೆ, ಈ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ರೀತಿಯಾಗಿ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಅರ್ಜಿ ಸಲ್ಲಿಸಿಬಿಟ್ಟಿದ್ದಾರೆ ನೋಡಿ. ಸೊ ಅದೇ ರೀತಿಯಾಗಿ ಇಲ್ಲಿ ಒಂದು PM Kisan ಸಮ್ಮಾನ ನಿಧಿಯಲ್ಲಿ ಕೂಡ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಅದಕ್ಕೋಸ್ಕರ ಅವರೆಲ್ಲರನ್ನೂ ಕೂಡ ತೆಗೆದಾಕುವಂತಹ ಕಾರಣಕ್ಕಾಗಿ ಈಗ eKYC ಮಾಡಿಸ್ಬೇಕು. ಜೊತೆಗೆ ನಿಮ್ಮ ಭೂ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು. ನಿಮ್ಮ ಒಂದು ಭೂ ದಾಖಲೆಗಳಿರ್ತಾವಲ್ಲ, ಈಗ ಬೇರೆದವ್ರ ಹೆಸರಲ್ಲೇ ಮಾರಿರ್ತೀರ, ಅವ್ರ ಹೆಸರಲ್ಲೇ ಆಗಿರುತ್ತೆ, ಅವಾಗ ನಿಮ್ಮ ಹೆಸರಲ್ಲೇ ಭೂಮಿನೇ ಇರೋದಿಲ್ಲ. ಅವಾಗ ನೀವು ಇನ್ನೂ ಕೂಡ ನಾವು ರೈತರಿದ್ದೀವಿ, PM Kisan ಹಣ ಬರಬೇಕು ಅಂತ ಕಾಯ್ತಾ ಇರ್ತೀರ. ಅವಾಗ ಎಲ್ಲಿಂದ ಬರಬೇಕು? ನಿಮ್ಮ ಹತ್ರ ಈ ಒಂದು ಭೂ ದಾಖಲಾತಿಗಳು ಇರೋದಿಲ್ಲ. ಒಂದೊಂದು ಅವುಗಳನ್ನ ವೆರಿಫಿಕೇಶನ್ ಮಾಡ್ಬೇಕಂತ, ರಿವೆರಿಫಿಕೇಶನ್ ಮಾಡ್ಬೇಕಂತ ಎಲ್ಲಿ ಹೋಗಿ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ಈಗ ಬಹಳಷ್ಟು ಫಲಾನುಭವಿಗಳು ಮಾರೋದು ಮತ್ತೆ ತೆಗೆದುಕೊಳ್ಳುವುದು ಮಾಡಿರ್ತಾರೆ. ಒಬ್ಬೊಬ್ಬರ ಹತ್ರ ಭೂಮಿ ಹೆಚ್ಚಾಗಿರುತ್ತೆ, ಇನ್ನೊಬ್ಬೊಬ್ಬರ ಹತ್ರ ಭೂಮಿ ಕಡಿಮೆ ಇರುತ್ತೆ, ಇನ್ನೊಬ್ಬೊಬ್ಬರ ಹತ್ರ ಭೂಮಿನೇ ಇರೋದಿಲ್ಲ, ಆದ್ರೂ ಸಹಿತ ಅರ್ಜಿಯನ್ನ ಸಲ್ಲಿಸಿರ್ತಾರೆ, ಎಲಿಜಿಬಲ್ ಇರೋದಿಲ್ಲ. ಒಬ್ಬೊಬ್ರು ರೈತರೇ ಇರೋದಿಲ್ಲ, ಆದ್ರೂ ಸಹಿತ PM Kisan ಯೋಜನೆಗೆ ಅರ್ಜಿ ಸಲ್ಲಿಸ್ಬಿಟ್ಟು ಅಲ್ಲಿಂದ ಹಣವನ್ನ ಪಡಿತಾ ಇರ್ತಾರೆ. ಅಂತಹ ಒಂದು ಫಲಾನುಭವಿಗಳನ್ನ ತೆಗೆದಾಕುವಂತಹ ಕಾರಣಕ್ಕಾಗಿ ಈ ಎರಡೂ ಒಂದು ಸ್ಟೆಪ್ ಅನ್ನ ಕೈಗೊಂಡಿರುವಂತದ್ದು ಕೇಂದ್ರ ಸರ್ಕಾರ. ಇಲ್ಲಿ ಮುಖ್ಯವಾಗಿ ನೀವೇನ್ ಮಾಡ್ಬೇಕಾಗತ್ತೆ, ಕೃಷಿ ಇಲಾಖೆಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಕೃಷಿ ಇಲಾಖೆಗೆ ಹೋಗ್ಬೇಕಾಗತ್ತೆ, ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡುವಂತಹ ಒಂದು ಕ್ರಿಯೆಯನ್ನ ಮುಂದುವರಿಸಿ ಆ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆದ್ರೆ ನಿಮಗೆ ಬರಬೇಕಾಗಿರುವಂತಹ ಹಣ ಏನಿದೆಲ್ಲ ಜಮಾ ಆಗತ್ತೆ ಟೋಟಲಿ, ಓಕೆನಾ? ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಇದನ್ನ ಕೆಲಸ ಮಾಡಿದ್ದೆ ಆದ್ರೆ ನಿಮಗೆ ಮುಂದೆ ಬರುವಂತಹ ಒಂದು ಕಂತುಗಳು ಬರುತ್ತೆ. ಇಲ್ಲಪ್ಪ ಅಂದ್ರೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಸೊ ಅವಾಗ ನೀವು ಕಾಯ್ತಾ ಕೊಂಡಿರ್ಬೇಕಾಗತ್ತೆ, ನಿಮ್ಮ ಖಾತೆಗೆ ಹಣ ಬರೋದಿಲ್ಲ. ಟೋಟಲಿ ಬಹಳ ಸ್ಟ್ರಿಕ್ಟ್ ಆಗಿ ಈಗ ಹಣವನ್ನ ರಿಲೀಸ್ ಮಾಡ್ತಾ ಇದ್ರೆ ಸಾವಿರಾರು ಕೋಟಿಗಟ್ಟಲೆ ಇಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಅರ್ಜಿ ಸಲ್ಲಿಸ್ಬಿಟ್ರೆ ಅವ್ರಿಗೆಲ್ಲರಿಗೂ ಕೂಡ ಗೌರ್ಮೆಂಟ್ ನಿಂದ ಹಣ ಹೋದ್ರೆ ಇಲ್ಲಿ ಬಹಳಷ್ಟು ಒಂದು ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳೋದಂತೂ ಕರೆನೆ. ಅಂದ್ರೆ ಈಗ ಫಲಾನುಭವಿಗಳಿಗೆ, ಒರಿಜಿನಲ್ ಫಲಾನುಭವಿಗಳಿಗೆ, ಬಡ ಫಲಾನುಭವಿಗಳಿಗೆ ಹೋದ್ರೆ ಏನು ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿರೋದಿಲ್ಲ. ಆದ್ರೆ ಇಲ್ಲಿ ಎಲಿಜಿಬಲ್ ಇರೋದಿಲ್ಲ, ಆದ್ರೂ ಸಹಿತ ಅಂತಹ ಫಲಾನುಭವಿಗಳಿಗೆ ಹಣ ಹೋಗಿದ್ದೆ ಆದ್ರೆ ಸೊ ಅದು ವೇಸ್ಟ್ ಆಗತ್ತೆ. ಇದು ಸರ್ಕಾರಕ್ಕೆ ಮತ್ತೊಂದು ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುತ್ತೆ. ಅದರಿಂದ ಮತ್ತೊಂದು ಒರಿಜಿನಲ್ ಫಲಾನುಭವಿಗಳಿಗೆ ಇನ್ನೊಂದು ಕಂತು ಆದ್ರೂ ಕೊಡಬಹುದಲ್ವಾ. ಸುಮಾರು 20,000 ಕೋಟಿ ಹಣ ರಿಲೀಸ್ ಆಗಿದೆ ಎಲ್ಲರಿಗೂ ಕೂಡ. ಸೊ ಇದರಿಂದ ಎಲ್ಲರೂ ಕೂಡ ಈಗಾಗಲೇ ಫಲಾನುಭವಿಗಳಿಗೆ ಆದಷ್ಟು ಹಣ ಪಡೆದುಕೊಂಡಿದ್ದಾರೆ. ಸೊ ಯಾರಿಗೆ ಇನ್ನೂ ಹಣ ಜಮಾ ಆಗಿಲ್ಲ, ಇನ್ನೂ ಕೂಡ ಜಮಾ ಆಗ್ತಾ ಇದೆ, ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಈ ಒಂದು ಎರಡು ಕೆಲಸಗಳನ್ನ ಈಗಾಗಲೇ ನಾನು ಕೆಲವೊಂದಿಷ್ಟು ಒಂದು ಎರಡು ವಿಡಿಯೋಗಳಲ್ಲಾದ್ರೂ ತಿಳಿಸ್ಕೊಟ್ಟಿದ್ದೀನಿ. ಯಾರು ಮಾಡಿದ್ರೆ ಅವ್ರಿಗಂತೂ ಹಣ ಜಮಾ ಆಗಿರುತ್ತೆ, ಯಾರು ಈ ಒಂದು ಕೆಲಸಗಳನ್ನ ಮಾಡಿಲ್ಲ ಜಮಾ ಆಗಿರೋದಿಲ್ಲ. ಈಗ ಈ ಒಂದು ಕೆಲಸವನ್ನ ಮಾಡಿದ್ರೆ ಈ ಕಂತು ಜಮಾ ಆಗಿಲ್ಲ ಅಂದ್ರೆ ಮುಂದಿನ ಕಂತು ಆದ್ರೂ ಜಮಾ ಆಗುತ್ತೆ 100%. ಅದಕ್ಕೋಸ್ಕರ ಈ ಒಂದು ಕೆಲಸಗಳನ್ನ ಮಾಡಿ. ಸೊ ಆದಷ್ಟು ಇದ್ರ ಬಗ್ಗೆ ನಿಮ್ಗೆ ತಿಳಿದಿದೆ ಅಂತ ಅನ್ಕೋತೇನೆ. ಸೊ ನೀವು ಹಾಗೆ ಹೋಗ್ಬೇಡಿ, ಇಂತಹ ಮಾಹಿತಿಗಳು ಲೇಟೆಸ್ಟ್ ಆಗಿ ನಿಮ್ಗೆ ಸಿಗ್ತಾ ಇರುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದಕ್ಕೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಈ ಒಂದು ಅಪ್ಡೇಟ್ ಸಿಕ್ಕಂಗಾಗತ್ತೆ. ಸೊ ಅವ್ರಿಗೂ ಕೂಡ ಶೇರ್ ಮಾಡಿ ಆದಷ್ಟು. ಅದರ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.